ಆ ಆಸ್ತಿಯನ್ನು ಒಡ್ಕೋಬೇಕು ಅಂತ ಇದೆ ಅಂತ ಇಟ್ಕೊಳ್ಳೋಣ ಉದಾಹರಣೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಪ್ರತಿಮೆ ಏನು ಮಾಡ್ತಾರೆ ನಿಮಗೆ? ಅಲ್ಲಿ ಅನಾವರಣ ಮಾಡಿದರೆ ನಿಮ್ಗೇನು ತೊಂದರೆ?
ಸೈಲೆಂಟ್ ಏನೋ ಮಾಡೋ.
ಅವ್ರನ್ನ ತೋರಿಸಿ ವೋಟ್ ಮಾತ್ರ ತಗೊಳ್ತೀರಿ. ಅವ್ರ ಜನರನ್ನ ನೀವು ಉದ್ಧಾರ ಮಾಡ್ತೀವಿ ಅಂತೇಳಿ ವೋಟ್ ತಗೊಳ್ತೀರಿ. ಆದರೆ ನಿಮ್ಗೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಪ್ರತಿಮೆ ಬೇಡ. ಈ ಸರ್ಕಾರ, ಇಂಥ ಮಂತ್ರಿಗಳು
ಬಡತಿ
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ವಾದಕ್ಕೆ ಅದಕ್ಕೆ ಕೂಡ ವಿರುದ್ಧ, ದೀನದಲಿತರ ಅಭಿವೃದ್ಧಿಗೆ ವಿರುದ್ಧ, ಅವರ ಸ್ವಂತ ಹಣ ಇವತ್ತು ಅಭಿವೃದ್ಧಿಗೆ ಇಟ್ಟಂತ ಹಣವನ್ನೇ ಅವರು ಲಪ್ಟಾಯಿಸ್ತಾ ಇದ್ದಾರೆ.
ಬಡತಿ ವಾಯ್ಸ್ ಸಿಕ್ಕಬಹುದು.
ವಾಲ್ಮೀಕಿ ಭವನದ ಹಣವನ್ನು ಚುನಾವಣೆಗಳಿಗೆ ಬಳಸ್ಕೊಂಡಿದ್ದಾರೆ, ಕುಡಿತಕ್ಕೆ ಬಳಸ್ಕೊಂಡಿದ್ದಾರೆ. ಅಂದರೆ ಇದಕ್ಕಿನ್ನ ನಿಮಗೆ ಬೇರೆ ಉದಾಹರಣೆಗಳು ಕೊಡಬೇಕಾ? ಒಂದು ಲಜ್ಜೆಗೆಟ್ಟ ಸರ್ಕಾರ ಯಾವ ರೀತಿ ಇವರನ್ನ ನಮ್ಮ ಬಲಹೀನ ವರ್ಗಗಳ ಒಂದು ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಇವತ್ತು ಕೊಳ್ಳಿ ಪೆಟ್ಟನ್ನು ಕೊಟ್ಟಿದ್ದಾರೆ, ಅವರಿಗೆ ಅನ್ಯಾಯ ಮಾಡಿದ್ದಾರೆ.
ಸರ್, ಇವತ್ತು ಸಹ
ಇದೇ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾಣದ ಕೈ ಅಷ್ಟೇ. ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ, ನೇರ ಅಷ್ಟೇ ನನಗೆ. ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಂಡು ಸುಧಾಕರ್ ಅವರು ಇವತ್ತು MLA ಆಗಿದ್ದಾರೆ ಅಂದರೆ ಅನೇಕರು ಇವತ್ತು ದೀನದಲಿತರು ಅವರು ಮತ ಕೊಟ್ಟಿದ್ದಾರೆ. ಅವರ ಭಾವನೆಗಳಿಗೆ ಧಕ್ಕೆ ತರದಿರ ತಕ್ಷಣ ನಿಮ್ಮ ಒಣ ಪ್ರತಿಷ್ಠೆ ಬಿಟ್ಟು ತಕ್ಷಣ ಆರ್ಡರ್ ಮಾಡಿಸಿ ಆ ಪ್ರತಿಮೆಯನ್ನು ಅಲ್ಲೇ ಉಳಿಸುವಂಥ ಕೆಲಸ ಮಾಡಿ ಅದನ್ನು ಅನಾವರಣ ಮಾಡೋದು ಕರೀರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಿಂತಾಮಣಿ ಶಾಲೆಯ ಗ್ರೌಂಡಲ್ಲಿ ಆಗಿರ್ತಕ್ಕಂಥ ಅಪಮಾನವನ್ನು ಖಂಡಿಸಿ ಇವತ್ತು ನಾವು ಜಿಲ್ಲಾ ಸಮಿತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅವಮಾನ ಇಡೀ ನಾಗರಿಕ ಸಮಾಜಕ್ಕೆ ಆಗಿರ್ತಕ್ಕಂಥ ಅವಮಾನ. ಅದು ಯಾರೊಬ್ಬ ತಿಳಿಗೇಡಿ, ಚಿಂತಾಮಣಿ ಊರಿನವನ ಅಲ್ದಿರ್ತಕ್ಕಂಥ ಒಬ್ಬ ತಿಳಿಗೇಡಿ ರಾತ್ರೋರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ತಗೊಂಬಂದು ಸ್ಕೂಲಲ್ಲಿ ಅದನ್ನು ಇಕ್ಬೇಕಂತೇಳಿದರೆ ಅದ್ರ ಹಿಂದ್ಗಡೆ ಯಾವ ಕಾಣದ ಕೈಗಳಿದ್ದೇವೆ ಅನ್ನೋದನ್ನು ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಮತ್ತು ಅದರ ಬಗ್ಗೆ ನಾವು ಒಂದು ಅಧ್ಯಯನ ಮಾಡಿದ್ವಿ. ಅಧ್ಯಯನ ಮಾಡಿದಾಗ ಆನೇಕಲ್ಲಿಂದ ಬಂದಿರತಕ್ಕಂಥ ಕೃಷ್ಣಪ್ಪ ಅಂತೇಳಿ, ಆ ಊರಿಗೆ ಅಲ್ಲಿಗೆ ಸಂಬಂಧನೇ ಇಲ್ಲ, ಆ ಕೃಷ್ಣಪ್ಪ ಅಂತೇಳಿ ತಗೊಂಬಂದು ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನ ರಾತ್ರಿ ರಾತ್ರಿ ಹಾಕಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ.
ಯಾಕೆ ರಾತ್ರಿ ರಾತ್ರಿ ಇನ್ನು ಇವನು ಆನೆಕಲ್ಲಿಂದ ತಗೊಂಬಂದು ಇಲ್ಲಿ ಮಾಡಿದ್ದಾನಂತ ನಾವು ಮತ್ತಷ್ಟು ದಿಗ್ ಮಾಡಿದಾಗ ಅದ್ರ ಹಿಂದ್ಗಡೆ ಆ ನವೀನ್ ಅಂತೇಳಿ ಒಬ್ಬ, ಆ ಚಿಂತಾಮಣಿನಲ್ಲಿರ್ತಕ್ಕಂಥ ನವೀನ್ ಅಂತ ಒಬ್ಬ ಆ ಕಿಡಿಗೇಡಿ ಇವತ್ತು ಅದ್ರ ಹಿಂದ್ಗಡೆ ನಿಂತ್ಕೊಂಡು ಇವತ್ತು ಆ ಸ್ಟ್ಯಾಚ್ಯೂ ನಿಕ್ಕೋದ್ರ ಮೂಲಕ ಇಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ಕಂಡುಕೊಂಡಿರ್ತಕ್ಕಂಥ ನಮ್ಮ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅವಮಾನ ಏನಿದೆ ಅದನ್ನು ನೀವು ಸರಿಪಡಿಸೋದ್ರ ಮೂಲಕ ಇದನ್ನು ನೀವು ಮಾಡಿ ಅಂತೇಳಿ ಅದು ಕಳೆದ ಒಂದು 16 ದಿನದಿಂದ ಹೋರಾಟವನ್ನು ರೂಪಿಸಿದ್ದಾರೆ ದಲಿತ ಸಂಘರ್ಷ ಸಮಿತಿಯಿಂದ. ಆ ಹೋರಾಟದ ಮುಂದುವರೆದ ಭಾಗ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ, ಇಡೀ ನಾಗರಿಕ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಕೂಡಲೇ ಇವತ್ತು ಅವ್ರ ಮೇಲೆ FIR ಹಾಕಿ ಅವ್ರನ್ನ ಇವತ್ತು ಕೇಸ್ ಮಾಡಿ ಅವ್ರ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ನಾನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅವಮಾನ ಅದು ರಾಷ್ಟ್ರ ನಾಯಕರಿಗೆ ಮಾಡಿರ್ತಕ್ಕಂಥ ಅವಮಾನ. ಅಂತ ಅವಮಾನ ಮಾಡಿರ್ತಕ್ಕಂಥ ಕೃಷ್ಣಪ್ಪ ಮತ್ತು ಅವ್ರ ಹಿಂದ್ಗಡೆ ಇರ್ತಕ್ಕಂಥ ಯಾರಿದ್ದಾರೆ ಅವ್ರ ಮೇಲೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ದಾಖಲಿಸೋದ್ರ ಮೂಲಕ, ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿರ್ತಕ್ಕಂಥವ್ರ ಮೇಲೆ ದಾಖಲಿಸೋದ್ರ ಮೂಲಕ ಅವ್ರಿಗೆ ಗಡಿಪಾರು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಎರಡನೇದು ಏನು ಸರ್ಕಾರಿ ಶಾಲೆ ಇದೆ, ಆ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಾಗೆ ಏನು 1927-26ರಲ್ಲಿ ಅವರು ದಾನಪತ್ರ ಕೊಟ್ಟಿದ್ದರು. ಆ ದಾನಪತ್ರ ಪ್ರಕಾರ ಮುನ್ಸಿಪಾಲ್ನವರು ಇವತ್ತು ಅದನ್ನು ಶಾಲೆಗೆ ಹಸ್ತಾಂತರ ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ವತಿಯಿಂದ ಇಂದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಅಪಮಾನ ಮಾಡುತ್ತಿರ್ತಕ್ಕಂಥ ತಾಲೂಕು ಮತ್ತು ಜಿಲ್ಲಾಡಳಿತ ಹಾಗೂ ಕರ್ನಾಟಕ ಸರ್ಕಾರದ ವಿರುದ್ಧ ಅಂಬೇಡ್ಕರ್ ಅವರ ವಿರೋಧಿ ಧೋರಣೆಯನ್ನ ಖಂಡಿಸುತ್ತಾ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಇವತ್ತು ಶಾಂತಿಯುತವಾಗಿ ಮಾಡಿದ್ದೀರಿ. ಜೊತೆಗೆ ಶ್ರೀಯುತ ನಂದೀಶ್ ರವರು, ಉಳಿದಂತಹ ಎಲ್ಲ ಮುಖಂಡರುಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ದಲಿತ ಸಮುದಾಯಗಳ ಮುಖಂಡರು ಕೂಡ ಭಾಗಿಯಾಗಿ ಎಣ್ಣೂರು ಶ್ರೀನಿವಾಸ್ ಅವರು ನಮಗೆ ಮೊದಲಿಂದಲೂ ಕೂಡ, ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿದ್ದಾಗಲೂ ಕೂಡ ಹಲವಾರು ಸಮಸ್ಯೆಗಳನ್ನ ನಮ್ಮ ಬಳಿ ತಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಅವರು ಕಂಡುಕೊಂಡಿದ್ದಾರೆ.